ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮ್ಗೆ ಸೂಪರ್ ಟೇಸ್ಟಿಯಾಗಿರುವಂಥ ಒಂದು ದಪ್ಪ ಮೆಣಸಿನ್ಕಾಯಿ ಅಂದ್ರೆ ದೊಣ್ಣೆ ಮೆಣಸಿನ್ಕಾಯಿ capcicum ಇದನ್ನು ರೆಸಿಪಿ ನಿಮ್ಗೆ ತೋರಿಸೋಣ ಅಂತ ಹೇಳಿ ಬಂದೀನಿ. ನಾನಿಲ್ಲಿ ಒಂದು ದೊಡ್ಡ ಗಾತ್ರದಂಥ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಆನಂತರ ಮೀಡಿಯಮ್ ಆಗಿರುವಂಥ 2 ಟೊಮೆಟೊನ ಕಟ್ ಮಾಡ್ಕೊಂಡಿನಿ. ಅವನ್ನೆರಡು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಗರಂ ಮಸಾಲ, ಆಮೇಲೆ ಗುರಾಳ್ ಪುಡಿ, ಆನಂತರ ಏನು ಹಾಕ್ಕೊಳ್ಳೋದಂದರೆ ಸ್ವಲ್ಪ ಉಪ್ಪು. ಉಪ್ಪು ಬೇಕಾ ಬೇಕಲ್ಲ, ಟೇಸ್ಟ್ ಇರ್ಬೇಕಂದ್ರೆ ಉಪ್ಪು ಹಾಕ್ಕೊಳ್ಳಬೇಕು. ಉಪ್ಪು ಹಾಕ್ಕೊಳ್ಳಿಲ್ಲ ಅಂದ್ರೆ ಯಾವ ಅಡುಗೆನೂ ಟೇಸ್ಟೇ ಬರಲ್ಲ. ಹಂಗೆ ರುಚಿಗೆ ತಕ್ಕಷ್ಟು ಖಾರ, ರುಚಿಗೆ ತಕ್ಕಷ್ಟಲ್ಲ, ನಿಮಗೆ ಎಷ್ಟು ಬೇಕಷ್ಟು ಖಾರನ ನೀವು ಆ್ಯಡ್ ಮಾಡ್ಕೋಬೋದು. ಹಂಗೆ ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ. ಆನಂತರ ಮೇನಾಗಿ ಹಾಕ್ಕೊಳ್ಳೋದು ಇದ್ರೊಳಗೆ ಕಡ್ಲಿ ಹಿಟ್ಟು. ಕಡ್ಲಿ ಹಿಟ್ಟನ್ನ ಮಿಸ್ ಮಾಡ್ಕೊಳ್ಳೋ ಹಂಗನ ಇಲ್ಲ. ಒಂದು ಸ್ವಲ್ಪ ಪುಡಿ ಬೆಲ್ಲನ ಹಾಕ್ಕೊಂಡಿನಿ. ನಿಮ್ಮದು ಅಗಳ ಬೆಲ್ಲ ಇದ್ರೂ ಅಂದ್ರೆ ಗಟ್ಟಿ ಬೆಲ್ಲ ಇರ್ತದಲ್ಲ, ಅದನ್ನು ಹಾಕ್ಕೋಬೋದು. ಒಂದು ಸ್ವಲ್ಪ ಶೇಂಗಾ ಪೌಡರ್ ಲಾಸ್ಟಿಗೆ, ಇದನ್ನು ಮಿಸ್ ಮಾಡ್ಕೊಳ್ಳೋ ಹಂಗೆ ಇಲ್ಲ. ನಾನಿಲ್ಲಿ ಒಂದು 10 ನಿಮಿಷ ಮೊದಲನ್ನ ಒಂದು ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣು ಆಗುವಷ್ಟು ಹುಣಸೆ ಹಣ್ಣನ್ನು ನೆನೆ ಇಟ್ಟಿದ್ದೆ. ಅದ್ರ ನೀರನ್ನ ಇವಾಗ ಹಾಕ್ಕೊಳ್ಳಾಕತ್ತೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಅದನ್ನು ಪೂರ್ತಿ. ಮತ್ತು ಯಾವ ನೀರನ್ನು ಇದಕ್ಕೆ ಹಾಕ್ಕೊಳ್ಳೋಂಗಿಲ್ಲ, ಯಾಕಂದ್ರೆ ಉಳ್ಳಾಗಡ್ಡಿ, ಟೊಮೆಟೊ, ಆ ನಂತರ ಹುಣಸೆ ಹಣ್ಣಿನ ನೀರು ಎಲ್ಲನೂ ಕರೆಕ್ಟ್ ಆಗ್ತೈತಿ. ನಾನಿಲ್ಲೇ ದಪ್ಪ ಮೆಣಸಿನ್ಕಾಯಿನ ಒಂದು ಮೆಣಸಿನ್ಕಾಯಿ ಒಳಗೆ ಈ ರೀತಿಯಾಗಿ ಅಡ್ಡ ಅಡ್ಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅಂದರೆ 2 ಪೀಸ್ ಮಾಡ್ಕೊಂಡಿದ್ದೆ. ಇವಾಗೇನು ನಾವು ಮಸಾಲ ಎಲ್ಲನೂ ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ಈ ರೀತಿಯಾಗಿ ಅದ್ರೊಳಗೆ ಸ್ಟಫಿಂಗ್ ಮಾಡ್ಕೊಂಡು ಇಟ್ಕೊಂಡಿನಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇವಾಗ ಒಂದು ಪ್ಯಾನಿಗೆ ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಂಡು ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ, ಹಿಂಗು, ಆ ನಂತರ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ನಿಮ್ಮ ಹೆಲ್ತಿಗೂ ಒಳ್ಳೆಯದು. ಅದನ್ನು ತಿನ್ನೋದ್ರಿಂತ ಏನೋ ಕೂದಲ ಉದ್ರಲ್ಲ, ಕೂದಲ ಬರ್ತೈತಿ ಅಂತಂದು ಹೇಳ್ತಾರೆ. ಸೊ ಹಾಕೊಳ್ಳೋಣ ಅಂತ ಅದಕ್ಕೇನು. ಇವಾಗ ನಾವು ಸ್ಟಫ್ ಮಾಡಿ ಇಟ್ಕೊಂಡಿದ್ವಲ್ಲ ದಪ್ಪ ಮೆಣಸಿನ್ಕಾಯಿನ, ಅವನ್ನ ಇವಾಗ ನಾವು ಒಂದೊಂದು ನಾವೇನು ಆಯಿಲ್ ಹಾಕಿವಲ್ಲ ಪ್ಯಾನಿಗೆ ಹಾಕ್ಕೊಳ್ಳೋಣ ಅಂತ. ನಾವು ಈ ರೀತಿಯಾಗೂ ಹಾಕ್ಕೋಬೋದು. ನೆಕ್ಸ್ಟ್ ಈ ರೀತಿಯಾಗಿ ಮೋಸ್ಟ್ಲಿ ಆ ರೀತಿಯಾಗಿ ಡಬ್ಬ ಹಾಕ್ಕೊಳ್ಳೋದ್ರಿಂತ್ರನ ಬೇಗ ನಾವೇನು ಮಸಾಲಾನ ಯಾವುದನ್ನು ನಾವು ಫ್ರೈ ಮಾಡಿಲ್ಲ, ಹಸಿ ಹಸಿಯಾಗಿರೋದನ್ನು ಹಾಕೇವಿ. ಅದಕ್ಕಾಗಿ ನಾವು ಅದ್ರ ಒಳಗೆ ಈಗ ಉಗ ಒಳಗನ ನಾವು ಬೇಯಿಸ್ಬೇಕು ಅದನ್ನು. ಅದಕ್ಕಾಗಿ ನಾವು ಈ ರೀತಿ ಹಾಕ್ಕೊಳ್ಳೋಣ. ಉಳಿದಿರುವಂಥ ಮಸಾಲ ಏನಿರ್ತೈತಲ್ಲ ಅದನ್ನ ಮೇಲೆ ಹಾಕ್ಕೊಂಡು ಈ ರೀತಿ ಲಿಡ್ ಕ್ಲೋಸ್ ಮಾಡಿ ಒಂದು 5ರಿಂದ 6 ನಿಮಿಷ ಬಿಡೋಣ ಅಂತ. ಬಿಟ್ಟ ಮೇಲೆ ನಾವು ಆಮೇಲೆ ಲಿಡ್ ತೆಗೆದು ನೋಡೋಣ. ಇವಾಗ ನೋಡ್ರಿ ಎಷ್ಟು ಚೆನ್ನಾಗಿ ಫ್ರೈ ಆಗೈತದು. ಇನ್ನೂ ಒಂದು ಸ್ವಲ್ಪ ಹೊತ್ತು ಆಗ್ಬೇಕು. ಇವಾಗ ಒಳಗಿನ ಮಸಾಲ ಎಲ್ಲ ಫ್ರೈ ಆಗೈತಿ. ಇವಾಗ ಮೆಣಸಿನ್ಕಾಯಿ ಏನೈತಲ್ಲ capcicum ಒಂದು ಸ್ವಲ್ಪ ಫ್ರೈ ಆಗ್ಬೇಕು. ಸೊ ಅದನ್ನು ಟರ್ನ್ ಮಾಡಿಕೊಂಡು ಇನ್ನೊಂದು 5 ನಿಮಿಷ ನಾವು ಫ್ರೈ ಆಗಕ್ಕೆ ಬಿಡೋಣಂತ.
ಈ ರೀತಿಯಾಗಿ ಮಾಡ್ಕೊಂಡು ತಿನ್ನೋದ್ರಿಂತ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತಿ. ಇದು ಒಂಥರ ಡಿಫ್ರೆಂಟಾಗಿನೂ ಐತಿ. ನಾನು ಪದೇ ಪದೇ ಮಾಡ್ತಿರ್ತೀನಿ ಈ ರೀತಿಯಾಗಿ. ನೀವು ಟ್ರೈ ಮಾಡಿ ನೋಡ್ರಿ. ಇದನ್ನು ನೀವು ರೊಟ್ಟಿ, ಚಪಾತಿ, ರೈಸ್ ಜೊತೆ ಎಲ್ಲ ತಿನ್ನೋಕೆ ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತೈತಿ. ಒಂಥರ ಡಿಫ್ರೆಂಟಾಗಿ ಐತಿ ಇದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗಾಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ನೆಕ್ಸ್ಟ್ ರೆಸಿಪಿ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.